ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 12ರ ಒಬ್ಬ ಪ್ರಖ್ಯಾತ ಸ್ಪರ್ಧಿ ಯಾರು ಅಂತೇಳಿ ಕೇಳಿದ್ರೆ ಅದು Gilli Nata. ಸಾಕಷ್ಟು ಜನ ಹೇಳ್ತಾರೆ ಗಿಲ್ಲಿ ನಟನ ಕಾರಣಕ್ಕೆ ನಾವು ಬಿಗ್ ಬಾಸ್ ಅನ್ನು ನೋಡ್ತಿದ್ದೇವೆ ಅಂತ ಹೇಳಿ. ಅಷ್ಟು ಪಾಪ್ಯುಲಾರಿಟಿಯನ್ನು ಗಿಟ್ಟಿಸಿಕೊಂಡಂತಹ ಒಬ್ಬ ಸ್ಪರ್ಧಿ, ಒಬ್ಬ ನಟ ಅದು Gilli Nata. Gilli Nata ಇವತ್ತು ಈ ಹಂತಕ್ಕೆ ಬರೋದಕ್ಕಿಂತ ಮುನ್ನ ಸಾಕಷ್ಟು ಕಷ್ಟಗಳನ್ನು ಪಟ್ಟಿದ್ದಾನೆ, ಕಣ್ಣೀರಲ್ಲಿ ಕೈ ತೊಳೆದಿದ್ದಾನೆ. ಎಲ್ಲ ರೀತಿಯಾದಂತಹ ಕಷ್ಟಗಳನ್ನು ಎದುರಿಸಿ ಇವತ್ತು ಈ ಹಂತಕ್ಕೆ ಬಂದು ನಗುವಿನ ಹೊಳೆಯನ್ನು ಹರಿಸ್ತಾ ಇರುವಂಥದ್ದು. ಸಾಮಾನ್ಯವಾಗಿ ಈ ಕಾಮಿಡಿ ಮಾಡೋರ ಬದುಕೆ ಹಾಗಿರ್ತದೆ ಅಂತೇಳಿ ಅನಿಸುತ್ತೆ. ಅವರು ಈ ಬಣ್ಣದ ಲೋಕಕ್ಕೆ ಬಂದ ಬಳಿಕ, ಬಣ್ಣ ಹಚ್ಚಿದ ಬಳಿಕ ಇರುವಂಥ ರೀತಿಗೂ ಮತ್ತು ಬಣ್ಣದ ಲೋಕದ ಹಿಂದಿನ ಅವರ ನಿಜ ಜೀವನಕ್ಕೂ ಅಜಗಜಾಂತರ ವ್ಯತ್ಯಾಸ ಇರ್ತದೆ. ಅದೇ ರೀತಿ ಕಡು ಕಷ್ಟದಲ್ಲಿ, ಬಡತನದಲ್ಲಿ ಬೆಳೆದು ಬಂದಂತಹ Gilli Nata ಓದಿತ್ತು, ಬೆಳೆದಿತ್ತು ಎಲ್ಲವೂ ಕೂಡ ಹಳ್ಳಿಯಲ್ಲಿ. ಅದಾದ ಬಳಿಕ ಅವಕಾಶಕ್ಕಾಗಿ ಬೆಂಗಳೂರಿಗೆ ಬರ್ತಾನೆ. ಬೆಂಗಳೂರಿಗೆ ಬಂದಿದ್ದು ಮಾತ್ರ ಕಥೆಯನ್ನು ಬರಿಬೇಕು, ಚಿತ್ರಕಥೆಯನ್ನು ಬರಿಬೇಕು, ಡೈಲಾಗ್ಗಳನ್ನು ಬರಿಬೇಕು ಅನ್ನುವಂಥ ಕಾರಣಕ್ಕೆ. ಆದರೆ ನಂತರ ಈತನಿಗೆ ನಟನೆಯಲ್ಲಿ ಅವಕಾಶ ಸಿಗ್ತದೆ ಅಂತ ಹೇಳ್ಬಿಟ್ಟು ಈತ ಕನಸು ಮನಸ್ಸಿನಲ್ಲೂ ಕೂಡ ಆಲೋಚನೆಯನ್ನು ಮಾಡಿರಲಿಲ್ಲ. ಇಷ್ಟಾಗಿ ಒಂದಷ್ಟು ಅವಕಾಶಗಳು ಸಿಗ್ತಿದ್ದಂಥ ಸಂದರ್ಭದಲ್ಲಿ ಮತ್ತೆ ಖಾಲಿ, ಮತ್ತೆ ಅವಕಾಶ, ಮತ್ತೆ ಖಾಲಿ, ಮತ್ತೆ ಅವಕಾಶ, ಈ ರೀತಿ ಆಗ್ತಿದ್ದಂಥ ಸಂದರ್ಭದಲ್ಲಿ ಕಳೆದ 6 ತಿಂಗಳಿನಿಂದ ಖಾಲಿ ಕೂತಿದ್ದಂಥ ಗಿಲ್ಲಿಗೆ ಈಗ ಅನ್ನ ಕೊಟ್ಟಿದ್ದು ಬಿಗ್ ಬಾಸ್. ಆ ಕಾರಣಕ್ಕಾಗಿಯೇ ಗಿಲ್ಲಿ ಬಿಗ್ ಬಾಸ್ ಮನೆಗೆ ಬಂದಂತಹ ಮೊದಲ ದಿನದಿಂದ ಇವತ್ತಿನವರೆಗೂ ಕೂಡ ತನ್ನನ್ನು ಏನು ನಿರೀಕ್ಷೆ ಇಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಬಿಟ್ಟಿದ್ದಾರೋ ಆ ನಿರೀಕ್ಷೆಯನ್ನು ಹುಸಿಗೊಳಿಸದೇ ಇರುವ ರೀತಿಯಲ್ಲಿ ಕಾಪಾಡಿಕೊಂಡು ತನ್ನ ವ್ಯಕ್ತಿತ್ವವನ್ನು, ನೈಜ ವ್ಯಕ್ತಿತ್ವವನ್ನು ಪ್ರದರ್ಶನ ಮಾಡ್ದ. ಎಲ್ಲೂ ಕೂಡ ಕಪಟತನ, ಎಲ್ಲೂ ಕೂಡ ಮುಖವಾಡವನ್ನು ಹಾಕಿಕೊಳ್ಳದೆ ನೈಜವಾಗಿ ಬದುಕುವಂಥ ಪ್ರಯತ್ನವನ್ನು ಮಾಡ್ತಾ ಬಂದಿದ್ದಾನೆ. ಕೆಲವು ಕಡೆ ತಮಾಷೆ, ಕೆಲವು ಕಡೆ ಅತಿರೇಕದ ತಮಾಷೆ, ಕೆಲವು ಕಡೆ ಬೇಡ ಅನ್ನುವಷ್ಟು ತಮಾಷೆ, ಕೆಲವು ಕಡೆ ಬೇಕು ಅನ್ನುವಷ್ಟು ತಮಾಷೆ. ಈ ರೀತಿ ಬಿಗ್ ಬಾಸ್ ಮನೆಯ ಒಬ್ಬ ಆಕ್ಟಿವ್ ಸ್ಪರ್ಧಿಯಾಗಿ, ಜೊತೆಗೆ ಪಕ್ಕಾ ಫೈನಲಿಸ್ಟ್ ಅನ್ನೋ ರೀತಿಯಲ್ಲಿ ಇವತ್ತಿಗೆ ಒಂದು ಬೆಂಚ್ ಮಾರ್ಕನ್ನು ನಿರ್ಮಾಣ ಮಾಡಿಟ್ಟಂಥ ಸ್ಪರ್ಧಿ ಅಂತ ಹೇಳಿದ್ರೆ ಅದು Gilli Nata. ಹಾಗಾದರೆ ಗಿಲ್ಲಿ ಈ ಹಂತಕ್ಕೆ ಬರೋದಕ್ಕೆ ಪಟ್ಟಂತಹ ಪಾಡು, ಕಷ್ಟಗಳು ಒಂದಲ್ಲ ಎರಡಲ್ಲ. ಅವುಗಳ ಬಗ್ಗೆ ನೋಡೋದಾದ್ರೆ ನಿಮಗೆ ಬಹುಶಃ ಅಚ್ಚರಿ ಅಂತೇಳಿ ಅನ್ಸ್ಬೋದು. ಮಳವಳ್ಳಿಯ ಈ ಚಿಕ್ಕ ಹಳ್ಳಿಯ ಹುಡುಗ ಇವತ್ತು ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಸಾಧನೆಯನ್ನು ಮಾಡೋದಕ್ಕೆ ಪಟ್ಟಂತಹ ಕಷ್ಟಗಳ ಬಗ್ಗೆ ತಿಳಿದುಕೊಂಡ್ರೆ ಅಚ್ಚರಿ ಆಗುತ್ತೆ. ಎಲ್ಲ ಕುತೂಹಲಕಾರಿ ಅಂಶಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕಾಮಿಡಿ ಕಿಲಾಡಿಗಳು ಅನ್ನುವಂತಹ ಒಂದು ಈ ರಿಯಾಲಿಟಿ ಶೋ ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇತ್ತು. ಆ ರಿಯಾಲಿಟಿ ಶೋಗೆ ಒಬ್ಬ ಪ್ರಾಪರ್ಟಿ ಕಾಮಿಡಿ ಮಾಡುವಂಥ ವ್ಯಕ್ತಿಯಾಗಿ ಎಂಟ್ರಿಯನ್ನು ಕೊಟ್ಟಂತಹ ಸ್ಪರ್ಧಿ ಅಂತ ಹೇಳಿದ್ರೆ ಅದು Gilli Nata. ಹೌದು, Gilli Nata ಈ ಲಾಕ್ಡೌನ್ ಟೈಮ್ನಲ್ಲಿ ತುಂಬ ಪಾಪ್ಯುಲಾರಿಟಿಯನ್ನು ಗಿಟ್ಟಿಸ್ಕೊಂಡಂತಹ ನಟ.
ಆತ ಮಾಡಿದಂಥ ನಲ್ಲಿ ಮೂಳೆ ಮತ್ತು ಇನ್ಮುಂತಾದಂಥ ಶಾರ್ಟ್ಸ್ ಮೂವಿಗಳು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು ಈ ಕೋವಿಡ್ನ ಟೈಮ್ನಲ್ಲಿ, ಲಾಕ್ಡೌನ್ನ ಟೈಮ್ನಲ್ಲಿ. ಆ ಟೈಮ್ನಲ್ಲಿ ಎಲ್ಲರೂ ಕೂಡ ಫ್ರೀ ಇರ್ತಿದ್ರು, ಹೆಚ್ಚಾಗಿ ಮೊಬೈಲನ್ನು ನೋಡ್ತಿದ್ರು. ಅದೆಷ್ಟೋ ಅದೆಷ್ಟೋ ಚಾನಲ್ಗಳಿಗೆ ಅಥವಾ ಅದೆಷ್ಟೋ ಕಾನ್ಸೆಪ್ಟ್ಗಳಿಗೆ ಜೀವ ಸಿಕ್ಕಿದ್ದೆ ಆಗ ಅಂತ ಹೇಳಿ ಹೇಳ್ಬೋದು. ಅದೇ ರೀತಿ ಜೀವವನ್ನು ಪಡೆದಂತಹ ಅಥವಾ ಒಂದೊಳ್ಳೆ ಅವಕಾಶವನ್ನು ಗಿಟ್ಟಿಸಿಕೊಂಡಂತಹ ಒಬ್ಬ ಕಲಾವಿದ ಬೆಳಕಿಗೆ ಬಂದಂಥ ಕಾಲ ಅಂತ ಹೇಳಿದ್ರೆ ಅದು ಕೋವಿಡ್ನ ಕಾಲ. ಆ ನಟ ಬೇರೆ ಯಾರು ಅಲ್ಲ, ಅದೇ ಈ Gilli Nata. ಹೌದು, ತನ್ನ ಈ ಜರ್ನಿಯ ಬಗ್ಗೆ ಸಾಕಷ್ಟು ಸಲ ಗಿಲ್ಲಿ ಒಂದಷ್ಟು ಸ್ವಾರಸ್ಯಕರ ವಿಚಾರಗಳನ್ನು ಹಂಚಿಕೊಂಡಿದ್ದಾನೆ. ಆ ಎಲ್ಲ ಅಂಶಗಳನ್ನು ಒನ್ ಬೈ ಒನ್ ನೋಡ್ತಾ ಹೋಗೋದಾದ್ರೆ, Gilli Nata ಮೂಲತಃ ಮಂಡ್ಯ ಜಿಲ್ಲೆಯವರು. ನಳ್ಳಿ ಮೂಳೆ ಅನ್ನುವಂಥ ಕಂಟೆಂಟಿಂದ ಫೇಮಸ್ ಆದಂತಹ ಈ Gilli Nata ಡೈರೆಕ್ಟರ್ ಆಗಬೇಕು ಅಂತ ಹೇಳಿ ಅನ್ಕೊಂಡು ಈ ಬಣ್ಣದ ಲೋಕಕ್ಕೆ ಎಂಟ್ರಿಯನ್ನು ಕೊಟ್ಟಿದ್ದು. ಹೌದು, Gilli Nata ಓದಿರೋದು ITI. ಮಂಡ್ಯದಲ್ಲಿ ಓದು ಮುಗಿಸಿದ ನಂತರ ಅಲ್ಲಿಂದ ಸೀದಾ ಬಂದಿಳಿದಿದ್ದೆ ಬೆಂಗಳೂರಿಗೆ. ಬೆಂಗಳೂರು ಅನ್ನುವಂತಹ ಮಹಾನಗರಿಗೆ ಬಂದಿಳಿದಂತಹ ಗಿಲ್ಲಿಗೆ ಏನು ಮಾಡಬೇಕು ಏನು ಬಿಡಬೇಕು ಒಂದು ಕೂಡ ತೋಚ್ತಾ ಇರಲಿಲ್ಲ. ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಹೇಳಿ ಧೈರ್ಯ ಮಾಡಿ ಮಂಡ್ಯದ ಮಳವಳ್ಳಿಯಿಂದ ಬೆಂಗಳೂರಿಗೆ ಬಂದಾಗಿತ್ತು. ಸ್ನೇಹಿತರ ಸಹಾಯದಿಂದ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸಕ್ಕೂ ಕೂಡ ಸೇರ್ತಾರೆ. ಈ ಹಿಂದೆ ಸಂದರ್ಶನದಲ್ಲಿ ಈ ವಿಚಾರವನ್ನು ಹಂಚಿಕೊಂಡಿದ್ರು. ಹಳ್ಳಿಯಿಂದ ಬೆಂಗಳೂರಿಗೆ ಬಂದು, ಅಲ್ಲಿ ಬೆಂಗಳೂರಿಗೆ ಬಂದರು ಅಂದರೆ ಮುಗೀತು ಕತೆ, ಮಗ ಏನೋ ಸಂಪಾದನೆ ಮಾಡಿ ಬಿಡ್ತಾನೆ ಅಂತ ಹೇಳಿ ಮನೆಯವರು ಅಂದ್ಕೊಳ್ತಾರೆ. ಓ, ಇವನು ಉದ್ಧಾರ ಆಗೋದಾ ಕಣೋ ಅಂತ ಹೇಳ್ಬಿಟ್ಟು ಊರವರು ಕೂಡ ಅಂದ್ಕೊಳ್ತಾರೆ. ಅವರಿಗೆ ಉತ್ತರ ಕೊಡೋದಕ್ಕೂ ಕೂಡ ಆಗೋದಿಲ್ಲ, ಜವಾಬ್ದಾರಿ ನಿಭಾಯಿಸದೇ ಇರೋದಕ್ಕೂ ಕೂಡ ಆಗೋದಿಲ್ಲ. ಅಂಥದ್ದೇ ಸ್ಥಿತಿಯಲ್ಲಿ ನಾನು ಕೂಡ ಸಿಕ್ಕಾಕೊಂಡಿದ್ದೆ ಅಂತ ಹೇಳಿ ತಮ್ಮ ಕಷ್ಟದ ದಿನಗಳನ್ನು ಗಿಲ್ಲಿ ನೆನೀತಾ ಹೋಗ್ತಾರೆ. ಡೈರೆಕ್ಷನ್ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡಿದರೂ ಕೂಡ ಹಣ ಮಾತ್ರ ಸಿಗ್ತಾ ಇರಲಿಲ್ಲ. ಸಿನಿಮಾ ಇಂಡಸ್ಟ್ರಿ ಬಿಡೋದಕ್ಕೆ ಇಷ್ಟವಿರದೆ ಸೆಟ್ ಕೆಲಸಕ್ಕೆ ಅನಿವಾರ್ಯವಾಗಿ ಸೇರ್ತಾರೆ. ಆ ಕೆಲಸವನ್ನು ಮಾಡ್ತಿದ್ದಂಥ ವೇಳೆಯಲ್ಲಿ ನೋವು ಕೂಡ ವಿಪರೀತವಾಗಿ ಕಾಡೋದಕ್ಕೆ ಶುರು ಆಯ್ತಂತೆ. ಏನೋ ಒಂದು ಅಂದ್ಕೊಂಡು ಏನೋ ಒಂದು ಮಾಡ್ತಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಬೇಸರ ಬೇರೆ. ಇನ್ನು ಸ್ಕ್ರಿಪ್ಟ್ಗಳನ್ನು ಬರೆಯೋಕ್ಕೂ ಕೂಡ ಶುರು ಮಾಡ್ತಾರೆ ಅದೇ ಸಂದರ್ಭದಲ್ಲಿ, ಸ್ಕಿಟ್ ಮಾಡೋದಕ್ಕೂ ಕೂಡ ಅದೇ ಸಂದರ್ಭದಲ್ಲಿ ಶುರು ಹಚ್ಕೊಳ್ತಾರೆ. ಆದರೆ ಹಣ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸೆಟ್ ಹಾಕುವಂಥ ಕೆಲಸವನ್ನು ಮಾತ್ರ ಬಿಡಲೇ ಇಲ್ಲ. ಆ ಸೆಟ್ ಹಾಕುವಂಥ ಕೆಲಸದಲ್ಲಿ ಇದ್ದು ಈ ಎರಡೂ ಕೆಲಸಗಳನ್ನು ಕೂಡ ಮಾಡ್ತಾ ಹೋದರು. Gilli Nata ಪಕ್ಕಾ ಮಂಡ್ಯ ಸ್ಟೈಲ್ನಲ್ಲಿ 3 ಶಾರ್ಟ್ ಮೂವಿಗಳನ್ನು ಮಾಡಿದ್ದಾರೆ. ಈ 3 ಶಾರ್ಟ್ ಮೂವಿಗಳಿಂದ ಜನರ ಹೃದಯವನ್ನು ಗೆದ್ದಿದ್ದಾರೆ. ಸೆಲ್ಫಿ ತೆಗೆದುಕೊಳ್ಳೋದಕ್ಕೆ ಹೋಗಿ ಸುಸೈಡ್ ಮಾಡಿಕೊಂಡಿದ್ದು, ಟಿಕ್ಟಾಕ್ನಲ್ಲಿ ಹೆಂಡತಿ ಎಷ್ಟರ ಮಟ್ಟಿಗೆ ಅಡಿಕ್ಟ್ ಆಗಿರ್ತಾಳೆ ಅನ್ನುವಂಥದ್ದು, ಆನ್ಲೈನ್ ಕ್ಲಾಸಿಗೆ ಮೊಬೈಲ್ ತೆಕ್ಕೊಡ್ದು ಕೊಟ್ಟರೆ ಮಗಳು ಏನೆಲ್ಲ ಮಾಡ್ತಾಳೆ ಆ ಮೊಬೈಲ್ನಿಂದ ಅನ್ನುವಂಥದ್ದು, ಈ ರೀತಿ ಒಂದು ಇನ್ಫಾರ್ಮೇಟಿವ್ ಆಗಿರುವಂತಹ ವೀಡಿಯೋಸ್ಗಳು, ಎಂಟರ್ಟೈನ್ಮೆಂಟ್ ಒಟ್ಟಿಗೆ ಇನ್ಫಾರ್ಮೇಷನ್ಸ್ ಕೂಡ ಕೊಡುವಂಥದ್ದು, ಜೊತೆಗೆ ಅವರಿಗೆ ಒಂದು ಸಾಮಾಜಿಕ ಜವಾಬ್ದಾರಿಯನ್ನು ಕೂಡ ಮೂಡಿಸುವಂಥದ್ದು, ಈ ರೀತಿಯಾದಂಥ ಗಂಭೀರ ವಿಚಾರವನ್ನು ಇಟ್ಕೊಂಡು ಈ ಒಂದು ಶಾರ್ಟ್ ಮೂವಿಯನ್ನು ಮಾಡಲಾಗಿತ್ತು. ಇದು ಮಂಡ್ಯ ಭಾಷೆಯಲ್ಲೇ ಇದ್ದಿದ್ದರಿಂದ ಸಹಜವಾಗಿ ನಗೆ ಗಡಲಿನಲ್ಲಿ ಇವರನ್ನು ತೇಲಿಸ್ತು ಅಂತ ಕೂಡ ಹೇಳ್ಬೋದು.
ಇನ್ನೊಂದು ಕಡೆ ಗಿಲ್ಲಿಗೆ ಒಂದು ಸಂದರ್ಭದಲ್ಲಿ ಮನೆ ಬಾಡಿಗೆ ಕಟ್ಟಲಿಕ್ಕೂ ಕೂಡ ಕಾಸಿರಲಿಲ್ಲ ಅಂತೆ. ಅಂದರೆ ಈ ಸೆಟ್ ಬಾಯ್ ಆಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕೆಲವು ಸಲ ಪೇಮೆಂಟ್ ಕೂಡ ಕೊಡಲ್ಲ. ಆಮೇಲೆ ಸ್ಕ್ರಿಪ್ಟ್ಗಳನ್ನು ಬರೆಯುವಂಥ ಸಂದರ್ಭದಲ್ಲೂ ಕೂಡ ಹಾಗೆ. ಆಮೇಲೆ ಕೊಟ್ಟರು ಕೂಡ ಎಷ್ಟು ಪೇಮೆಂಟನ್ನು ಕೊಡ್ತಾರೆ. ಒಂದು ಸಮಯದಲ್ಲಿ ಅವರೇ ಹೇಳ್ತಿದ್ರು ಒಂದು ಇಂಟರ್ವ್ಯೂನಲ್ಲಿ, 12,000 ಬಾಡಿಗೆ ಕಟ್ಟಕ್ಕಾಗದೆ ಇಲ್ಲ ನನ್ನ ಜೀವನ ಮುಗೀತು ಅಂತಲೂ ಕೂಡ ಆಲೋಚನೆಯನ್ನು ಮಾಡಿದ್ರಂತೆ. ಆ ರೀತಿಯಾದಂಥ ಕಡು ಕಷ್ಟದ ದಿನಗಳನ್ನು ಕೂಡ ನೋಡಿದ್ದಾರೆ. ಇನ್ನು ಸೆಟ್ ಬಾಯ್ ಆಗಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಡೈಲಿ ವೇಜಸ್ ಇರ್ತಿತ್ತು ಇಷ್ಟು ಅಂತೇಳಿ. ಹಾಗೇನೆ ನಿಧಾನಕ್ಕೆ ಸ್ಕ್ರಿಪ್ಟ್ಗಳನ್ನು ಕೂಡ ಬರಿತಾ ಇದ್ರು. ಬಟ್ ಸ್ಕ್ರಿಪ್ಟ್ಗಳು ಅಷ್ಟು ಯಾರನ್ನೂ ಕೂಡ ಸೆಳೀತಾ ಇರಲಿಲ್ಲ, ಅಥವಾ ಯಾರು ಕೂಡ ಆ ಸ್ಕ್ರಿಪ್ಟ್ಗಳನ್ನು ಒಪ್ತಾ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಈಸಿ ಅಲ್ಲ ಆರಂಭದಲ್ಲಿ ಗೆಲ್ಲೋದು. ಈಗ ಏನೇ ಮಾಡಿದ್ರು ಕೂಡ ಗಿಲ್ಲಿ ಸಕ್ಸಸ್ ಆಗ್ಬೋದು, ಬಟ್ ಆವಾಗ ಅಷ್ಟು ಈಸಿ ಇರಲಿಲ್ಲ ಆರಂಭದ ದಿನಗಳು. ಆರಂಭದ ದಿನಗಳ ಸ್ಟ್ರಗಲನ್ನು ಗಿಲ್ಲಿ ಇವತ್ತಿಗೂ ಕೂಡ ಮರೆತಿಲ್ಲ ಅನ್ನೋದು ಕೂಡ ವಾಸ್ತವ. ಒಟ್ಟಾರೆ ಇವೆಲ್ಲವೂ ಕೂಡ ಗಿಲ್ಲಿ ಜೀವನದ ಒಂದೊಂದು ಪಾಠಗಳು ಕೂಡ ನಮ್ಮೆಲ್ಲರಿಗೂ ಕೂಡ ನೀತಿ ಪಾಠಗಳೇ ಅನ್ನೋದು ಕೂಡ ಸತ್ಯ. ಇದಾದ ಬಳಿಕ Gilli Nata Bigg Boss ಸ್ಪರ್ಧೆಯಾಗಿ ಈಗ ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿಯನ್ನು ಕೊಟ್ಟಿದ್ದಾರಲ್ಲ, ಅದಕ್ಕೂ ಮುನ್ನ Gilli Nata ಖಾಲಿ ಕೂತಿದ್ರು ಅನ್ನುವಂಥದ್ದು ಬಹುಶಃ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಹೌದು, ಕೈಯಲ್ಲಿ ಕಾಸಿಲ್ಲದಂಥ ಸಂದರ್ಭದಲ್ಲಿ ಗಿಲ್ಲಿ ನಟನಿಗೆ ಈ ಬಿಗ್ ಬಾಸ್ ಅನ್ನುವಂತಹ ಒಂದು ಅದ್ಭುತ ಅವಕಾಶ ಸಿಕ್ಕಿದೆ. ಬಿಗ್ ಬಾಸ್ಗೆ ಬಂದಿದ್ದು ಯಾಕೆ ಅನ್ನುವಂಥ ಪ್ರಶ್ನೆ ಆರಂಭದಲ್ಲೇ ಇವರಿಗೆ ಮೂಡಿತ್ತು. ಆಗಲೇ ಇವರು 100% ಆಗಿ ಒಂದು ಆನ್ಸರನ್ನು ಹೇಳ್ತೀನಿ, ನಾನು ಬಿಗ್ ಬಾಸನ್ನು ಗೆದ್ದೇ ಗೆಲ್ತೀನಿ ಅನ್ನುವಂಥ ನಂಬಿಕೆ ಇದೆ ಅನ್ನುವಂಥ ವಿಚಾರವನ್ನು ಹೇಳಿ, ನನಗೆ ಈ ಬಿಗ್ ಬಾಸ್ ಯಾಕೆ ಅವಶ್ಯಕ ಅನ್ನೋದನ್ನು ಕೂಡ ಹೇಳಿದರು. ಇನ್ನು ಬಿಗ್ ಬಾಸ್ನಿಂದ ಈಗ ಗಿಲ್ಲಿ ನಟನಿಗೆ ಹೊಸ ರೀತಿಯಾದಂಥ ಒಂದು ಹೆಸರು ಬರ್ತಾ ಇದೆ. ಆದರೆ ಇದಕ್ಕೂ ಮುನ್ನ ಈ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಭರ್ಜರಿ ಬ್ಯಾಚುಲರ್ಸ್ ಆಗಿರ್ಬೋದು, ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಆಗಿರ್ಬೋದು, ಜೊತೆಗೆ ಕ್ವಾಟ್ಲೆ ಕಿಚನ್ ಆಗಿರ್ಬೋದು, ಈ ರೀತಿ ವಿಭಿನ್ನವಾದಂಥ ಶೋಗಳಲ್ಲಿ ಭಾಗವಹಿಸಿದಂಥ ಗಿಲ್ಲಿ ಎಷ್ಟೆಲ್ಲ ಸಾಧನೆಗಳನ್ನು ಮಾಡ್ಬೋದು, ಎಲ್ಲ ಸಾಧನೆಗಳನ್ನು ಕೂಡ ಮಾಡ್ಕೊಂಡು ಬಂದವರು. ಇನ್ನು ಮಳವಳ್ಳಿಯಿಂದ ಬೆಂಗಳೂರಿಗೆ ಬಂದು, ಮಳವಳ್ಳಿಯ ಮಠದಪುರದವರು ಬೆಂಗಳೂರಿಗೆ ಬಂದು ಬೆಂಗಳೂರಿನಲ್ಲಿ ಪಟ್ಟಂಥ ಕಷ್ಟಗಳು ಒಂದಲ್ಲ ಎರಡಲ್ಲ. ಅದಾದ ಬಳಿಕ ಯಾವಾಗ ಪ್ರಾಪರ್ಟಿ ಕಾಮಿಡಿ ಅನ್ನುವಂಥ ಒಂದು ಕಾನ್ಸೆಪ್ಟ್ ಕೈ ಹಿಡಿತೋ ಬಳಿಕ ಈತನನ್ನು ಕೈ ಹಿಡಿದು ನಡೆಸುವಂತೆ ಆಗ್ತಿಲ್ಲ. ಅಂದರೆ ಕಂಪ್ಲೀಟಾಗಿ ಬದುಕೆ ಬದಲಾಗಿ ಹೋಗಿದೆ ಮತ್ತು ಒಂದು ರೀತಿಯಲ್ಲಿ ಚೇಂಜಸ್ ಕೂಡ ಸ್ಪಷ್ಟವಾಗಿ ಕಾಣಿಸ್ತಿದೆ ಅನ್ನೋದು ಕೂಡ ಗೊತ್ತಾಗ್ತಿದೆ. ಅಂದರೆ ಗೊತ್ತಾಗ್ತಿದೆ ಏನೋ ಒಂದು ಬದಲಾವಣೆಯನ್ನು ನಾವು ನಿರೀಕ್ಷೆ ಮಾಡಬಹುದು ಗಿಲ್ಲಿಯಿಂದ ಅಂತೇಳಿ ಗೊತ್ತಾಗ್ತಿದೆ. ಆ ರೀತಿಯಾದಂತಹ ಬದಲಾವಣೆಗಳನ್ನು ಗಿಲ್ಲಿಯಿಂದ ಸಾಕಷ್ಟು ಜನ ನಿರೀಕ್ಷೆಯನ್ನು ಮಾಡ್ತಿದ್ದಾರೆ. ಕೆಲವು ಕಡೆ ಗಿಲ್ಲಿಗೆ ನೆಗೆಟಿವ್ ಕೂಡ ಬರ್ತಿದೆ. ಹಾಗಂದ ಮಾತ್ರಕ್ಕೆ ಈಗ ಗಿಲ್ಲಿ ಫೇಮಸ್ ಆಗಿದ್ದಾನೆ, ಗಿಲ್ಲಿ ಇದ್ರೆ ಮಾತ್ರ ಬಿಗ್ ಬಾಸ್ ನೋಡ್ತೀನಿ ಅಂತ ಹೇಳಿ ಎಷ್ಟು ಜನ ಹೇಳ್ತಾರೋ ಹಾಗೆ ಒಂದಷ್ಟು ಜನ ನೆಗೆಟಿವ್ ಕೂಡ ಆಗಿದ್ದಾರೆ. ಇನ್ನು Gilli Nata ಈ ಫ್ಲರ್ಟಲ್ಲಿ ಸ್ವಲ್ಪ ಹೆಚ್ಚೆ ಪಾಪ್ಯುಲರ್. ಈ ಬಹುಶಃ ನೀವು ನೋಡಿರ್ತೀರ, ಈ ಹಿಂದೆನೂ ಕೂಡ ಹಲವಾರು ರಿಯಾಲಿಟಿ ಶೋಗಳಲ್ಲಿ ಹಲವಾರು ಹುಡುಗಿಯರ ಜೊತೆಗೆ ಗಿಲ್ಲಿ ನಟನ ಹೆಸರು ತೊಳಗೆ ಹಾಕಿಕೊಳ್ತು. ಗಗನ ಆಗಿರ್ಬೋದು, ಯಶಸ್ವಿನಿ ಆಗಿರ್ಬೋದು, ಈಗ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಆಗಿರ್ಬೋದು, ಈ ರೀತಿ. ಇನ್ನು ಕೆಲವು ಸಲ ಗಿಲ್ಲಿಗೆ ಕೆಲವೊಂದಷ್ಟು ನೆಗೆಟಿವ್ಗಳು ಕೂಡ ಅಂಟ್ಕೊಂಡಿದ್ದು ಕೂಡ ಇದೆ. ಅಂದರೆ ವೈಯಕ್ತಿಕವಾಗಿ ತಮಾಷೆ ಮಾಡ್ತಾರೆ, ತಮಾಷೆ ಮಾಡುವಂಥ ಸಂದರ್ಭದಲ್ಲಿ ಬೇಸರ ಆಗೋ ರೀತಿಯಲ್ಲಿ ತಮಾಷೆಯನ್ನು ಮಾಡ್ತಾರೆ. ಅದರಲ್ಲೂ ಕೂಡ ಈಗ ಬಿಗ್ ಬಾಸ್ಗೆ ಬಂದ ಬಳಿಕ ಈ ರೀತಿಯಾದಂಥ ಟಾರ್ಗೆಟ್ಗಳು ಕೂಡ ನಡೀತಿದ್ದಾವೆ.
ಅಂದರೆ ಆಗದೇ ಇರೋರು ಕೆಲವೊಂದಷ್ಟು ಜನ ಇರ್ತಾರಲ್ಲ, ಅವರು ನಿಧಾನಕ್ಕೆ ಕತ್ತಿ ಮಸಿತಾ ಇರ್ತಾರೆ, ಅದು ಅರ್ಥ ಆಗೋದಿಲ್ಲ. ಗಿಲ್ಲಿನೂ ಕೂಡ ಹಾಗೆ ಇಲ್ಲಿ ಕೆಲವೊಂದಷ್ಟು ಜನರ ವಿರೋಧವನ್ನು ಕಟ್ಕೊಂಡಿದ್ದಾನೆ. ಹಾಗಾಗಿ ಗಿಲ್ಲಿ ಮಾಡುವಂಥ ತಮಾಷೆ ಕೆಲವರಿಗೆ ಬೇಸರವಾಗಿ ಕಾಣಿಸುತ್ತೆ. ಅಂದರೆ ವೈಯಕ್ತಿಕವಾಗಿ ಟಾರ್ಗೆಟನ್ನು ಮಾಡ್ತಾರೆ, ತುಂಬ ಕಾಲೆಳಿತಾರೆ. ಆಮೇಲೆ ಕಾಲೆಳೆಯುವಂಥ ಸಂದರ್ಭದಲ್ಲಿ ಅವನು ಮಾನಸಿಕವಾಗಿಯೂ ಕೂಡ ಬೇಸರ ಆಗೋ ರೀತಿಯಲ್ಲಿ ಕಾಲನ್ನು ಎಳಿತಾರೆ ಅನ್ನುವಂಥದ್ದು ವಿಚಾರ, ತಮಾಷೆ ಮಾಡ್ತಾರೆ ಅನ್ನುವಂಥ ವಿಚಾರ, ಹೀಗೆಲ್ಲ ಕೆಲವೊಂದಷ್ಟು ಅಪರಾಧಗಳು, ಅಪವಾದಗಳು ಈ ರೀತಿಯೆಲ್ಲ ಬರ್ತವೆ. ಆದರೆ ಅವೆಲ್ಲವನ್ನು ಕೂಡ ಗಿಲ್ಲಿ ತುಂಬ ಲೈಟಾಗಿ ಸ್ವೀಕರಿಸ್ತಾರೆ, ತಮಾಷೆ ಮಾಡಿಕೊಂಡೇ ಹೋಗ್ತಾರೆ. ಬಟ್ ಗಿಲ್ಲಿಯ ಒಳಗೂ ಕೂಡ ಒಂದು ಮನಸ್ಸಿದೆ, ಮುಗ್ಧ ಮನಸ್ಸಿದೆ. ಗಿಲ್ಲಿಯ ಒಳಗಡೆ ಯಾವುದೇ ರೀತಿಯಾದಂಥ ಕಪಟತನ ಇಲ್ಲ. ಆಮೇಲೆ ಇನ್ನೊಬ್ರಿಗೆ ಕೆಟ್ಟದಾಗಬೇಕು ಅನ್ನುವಂತಹ ಬಯಕೆ ಇಲ್ಲ. ಅಂದರೆ ಆ ರೀತಿ ಅಲ್ಲ, ಕೆಟ್ಟದಾಗಲೇಬಾರ್ದು ಅನ್ನುವಂತಹ ಬಯಕೆ ಅಂತಲ್ಲ. ಬಟ್ ಏನೋ ಒಂದು ತಮಾಷೆ ತಮಾಷೆ ಮಾಡಿಕೊಂಡು ಎಲ್ಲರೂ ಕೂಡ ಖುಷಿಯಾಗಿಟ್ಕೊಂಡು ಎಲ್ಲರೂ ಕೂಡ ನಗ್ನಗ್ತಾ ಇರಬೇಕು ಅನ್ನುವಂಥದ್ದು. ಬಟ್ ಏನೇ ನೋವುಗಳಿದ್ರು, ಎಷ್ಟೇ ಬೇಸರಗಳಿದ್ರು, ಜೀವನದಲ್ಲಿ ಎಷ್ಟೇ ಕಷ್ಟಗಳಿದ್ರು ಎಲ್ಲವನ್ನು ಕೂಡ ಮರೆತು ತಾನೂ ಕೂಡ ನಗ್ತಾ ನಾಲ್ಕು ಜನರನ್ನು ನಗಿಸ್ತಾ ಇಡೀ ಒಂದು ವಾತಾವರಣವನ್ನು ಖುಷಿ ಖುಷಿಯಾಗಿಡುವುದಷ್ಟೇ ಈ ಗಿಲ್ಲಿಯ ಕನಸು ಅನ್ನೋದು ಮಾತ್ರ ಸತ್ಯ. ನಿಮ್ಗೇನು ಅನ್ಸುತ್ತೆ ಸ್ನೇಹಿತರೆ, ಗಿಲ್ಲಿಯ ಈ ಸಾಧನೆಗಳನ್ನು ಕೇಳಿದಾಗ ಮತ್ತು ಗಿಲ್ಲಿ ಇಲ್ಲಿ ಮಾಡ್ತಿರುವಂತಹ ಒಂದೊಂದು ತನ್ನದೇ ಆದಂತಹ ವೈಯಕ್ತಿಕ ನಿಟ್ಟಿನ ಈ ತಮಾಷೆಗಳನ್ನು ನೋಡಿದಾಗ ನಿಮಗೇನು ಅನ್ಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಗಿಲ್ಲಿ ಬಿಗ್ ಬಾಸ್ ಮನೆಯ ವಿನ್ನರ್ ಆಗಿ ಹೊರಗಡೆ ಬರಬೇಕು ಅಂತೇಳಿ ನಿಮಗೂ ಕೂಡ ಅನ್ಸುತ್ತಾ? ಗಿಲ್ಲಿಯ ನೆಗೆಟಿವ್ ಮತ್ತು ಪಾಸಿಟಿವ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.